Cinema ಶುರು ಮಾಡಿ ಕೊನೆ ಹಂತದಲ್ಲಿ ಉಳ್ಕೊಂಡಿರೋದು ನಾವಿಷ್ಟೇ ಜನ. ಇವಷ್ಟು ಜನಕ್ಕೂ thanks ಹೇಳ್ತೀನಿ. ಯಾಕಂದರೆ ಪ್ರಥಮವಾಗಿದ್ದಿದ್ದು ನಾನು, ಕೊನೆಯಲ್ಲಿರೋದು ಇವ್ರು ನಮ್ಮದೊಟ್ಟಿಗೆ. ಸೊ ಹಾಗಾಗಿ ಉಸಿರೇ ಉಸಿರೇ Cinema ನನಗೆ ಇವರೆಲ್ಲರಿಗಿಂತ ತುಂಬ ಸೀನಿಯರ್ Cinema. ನಾನು ಒಂದು ಕತೆ ಕೇಳಿ ಶುರು ಮಾಡಿದ್ದು, ಪ್ಲಸ್ ಈ ಒಂದು Cinema ಹಿಂಗೆ ಬರುತ್ತೆ ಅಂತ ಕನಸು ಕಟ್ಟಿದ್ದು, ಇದು ಹಿಂಗೆ ಆಗಬೇಕು ಅನ್ನೋದನ್ನು ಆಸೆ ಪಟ್ಟಿದ್ದು ಅಷ್ಟು ನಿಜ. ಸೊ ಹಾಗಾಗಿ ಇದರ ಈ ಜರ್ನಿಯಲ್ಲಿ ಇವರೆಲ್ಲರಿಗಿಂತ ಜಾಸ್ತಿ ಟೈಮನ್ನು ನಾನು ಸ್ಪೆಂಡ್ ಮಾಡಿದ್ದೀನಿ. ಯಾವುದನ್ನು ಬೇಕಾದರೂ ವಾಪಸ್ ತಂದ್ಕೊಡ್ಬೋದು, ಟೈಮನ್ನು ತಂದ್ಕೊಡೋಕ್ಕಾಗಲ್ಲ. ಅದು ನಾನು ಯಾವಾಗಲೂ ನಂಬಿದ್ದೀನಿ ಕೂಡ. ಅಷ್ಟೇ ಪರಿಶ್ರಮ ಇದಕ್ಕೂ ಹಾಕಿದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿದ Cinema. ಹೋಗ್ತಾ ಹೋಗ್ತಾ ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ಜಾಸ್ತಿ ಆಯಿತು, ಜಾಸ್ತಿನೇ ಕಷ್ಟ ಆಗಿದೆ. ಆದರೂ ಕೊನೆಗೆ ತೆರೆ ಮೇಲೆ Cinema ಕಾಪಿ ನೋಡಿದಾಗ ಖುಷಿ ಇದೆ. Cinema ತುಂಬ ಅದ್ಭುತವಾಗಿ ಬಂದಿದೆ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ಹೆತ್ತವ್ರಿಗೆ ಹೆಗ್ಣನೇ ಮುದ್ದು. ಸೊ ಹಾಗಾಗಿ ನನ್ನ Cinema ಚೆನ್ನಾಗಿದೆ ಅಂತ ನಾನು ಹೇಳಲೇಬೇಕು. ಡೆಫಿನೆಟ್ಲಿ ಇಲ್ಲಿ ಕೂತಿರೋಂಥ ಇಷ್ಟು ಜನಕ್ಕೂ ಅವ್ರದ್ದೇ ಆದಂಥ ಒಂದೊಂದು ಅಭಿಪ್ರಾಯ, ಅವ್ರದ್ದೇ ಆದಂಥ ಒಂದು ಅನಾಲಿಸಿಸ್ ಇದ್ದೇ ಇರುತ್ತೆ. ಯಾರಿಗೂ ಎಲ್ಲರಿಗೂ ಎಲ್ಲನೂ ಒಪ್ಸೋಕ್ಕಾಗಲ್ಲ. ಆದರೆ ಈ ಒಂದು ಸಿನಿಮಾಲಿರೋವಂಥ ಒಂದು ಕಂಟೆಂಟ್, ಆ ಕಂಟೆಂಟ್ ಎಲ್ಲರಿಗೂ ಹೃದಯ ಭಾರ ಆಗುವಂಥ ಒಂದು ಕಂಟೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಔಟ್ ಅಂದರೆ ಹೊರಗಿನ ದೇಹಕ್ಕೆ, I mean outer body, ನಾವೇನು ಬಟ್ಟೆ ಅಂತ ಕರಿತೀವಿ, ಹಾಕೊಂಡಿದ್ದೀವಿ, ಅದಕ್ಕೆ ಡೆಫಿನೆಟ್ಲಿ ಒಂದು ಹಿಂದೂ ಮುಸ್ಲಿಮ್ಸ್ ಲವ್ ಸ್ಟೋರಿ ಅನ್ನೋದನ್ನು ಹಚ್ಚಿದ್ದೀವಿ ಅಷ್ಟೇ. ಬಟ್ Cinema ಬೇರೆಯೇ ಇದೆ. ಸೊ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ತುಂಬ ಒಳ ಅರ್ಥ, ಆದರೆ Cinema ನೋಡಿದಾಗ ಅರ್ಥ ಆಗುತ್ತೆ ಇದು ಹೆಂಗಿದೆ ಅಂತ. ಕೆಲಸದ ವಿಚಾರ ಬಂದರೆ ಡೆಫಿನೆಟ್ಲಿ ತಪ್ಪೋ ಸರಿನೋ ಏನೇ ಮಾಡಿ ಏನೇ ಮಾಡದೇ ಇದ್ರೂ ದುಡ್ಡು ಹಾಕಲೇಬೇಕು. ದುಡ್ಡು ಹಾಕಿದ್ದಾರೆ ಪ್ರದೀಪ್, ಅವ್ರಿಗೆ ನನ್ನ ಕಡೆಯಿಂದ ತುಂಬ ದೊಡ್ಡ thanks ಹೇಳ್ತೀನಿ. ಇವತ್ತವರೆಗೂ ದುಡ್ಡು ಹಾಕಿರೋ ಅಂಥ ಒಂದು ಖುಷಿಗೆ, ಪ್ಲಸ್ ನಾವೇನಕ್ಕಾದ್ರೂ ಇನ್ವೆಸ್ಟ್ ಮಾಡಿದಾಗ, ನಂದೇ ಹೋಟ್ಲಿಗೆ ನಾನು ಇನ್ವೆಸ್ಟ್ ಮಾಡಿದಾಗ ಹೋಟ್ಲು ಒಳ್ಳೇದಾಗಲಿಲ್ಲ ಅಂತ ಹೇಳಿದಾಗ ನಾನು ಮಾಡಿದ ತಪ್ಪಿಗೆ ಅಂತ ಹೇಳಿದೆ ಎಲ್ಲರಿಗೂ. ಬಟ್ ಆ ಥರ ಆಗೋದು ಬೇಡ. ಆ ಥರದೊಂದು ಉದ್ದೇಶಕ್ಕೆ ಇವತ್ತೂ ಗಟ್ಟಿಯಾಗಿ Cinema ಪರ ನಿಂತಿದ್ದಾರೆ. ಅದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ ಪ್ರದೀಪ್ ಅವರಿಗೆ. ಪ್ಲಸ್ ಉಸಿರೇ ಉಸಿರೇ Cinema ನಾನು ಹೇಳ್ದಂಗೆ ತುಂಬ ಒಂದು ಸ್ಟಾರ್ಡಮ್ ಇರೋವಂಥ Cinema. ಸ್ಟಾರ್ಸ್ನ ಕರ್ಕೊಂಬಂದು ಒಂದು ಸಿನಿಮಾಲಿ ತುರ್ಕೋದು ತುಂಬ ಕಷ್ಟ ಇದೆ.
ಪ್ರತಿಯೊಂದನ್ನು ಅದರಲ್ಲೇ ಜನ ನೋಡ್ತಾರೆ, ಯಾರಿಗೋಸ್ಕರ ಬರ್ತಾರೆ ಅನ್ನೋದಕ್ಕಿಂತ ಜಾಸ್ತಿ ಇವತ್ತಿಗೆ ಎಲ್ಲ ತುಂಬ ಇಂಟೆಲಿಜೆಂಟ್ ಆಗಿದ್ದಾರೆ. Cinema ತುಂಬ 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 ಚೆನ್ನಾಗಿದ್ರೆ ಮಾತ್ರನೇ ಅಥವಾ ಏನಾದರೂ ಇಷ್ಟ ಆದರೆ ಮಾತ್ರನೇ Cinema ನೋಡೋಕ್ಕೆ ಇಷ್ಟಪಡ್ತಾರೆ. ಅದೇ ನಾವು ಯಾವಾಗಲೂ ಹೇಳ್ದಂಗೆ ವರ್ಡ್ ಆಫ್ ಮೌತ್, ಯಾರೋ ಒಂದು ವಿಷಯ ಹೇಳ್ತಾರೆ, ಯಾರೋ ಒಂದು ಏನೋ ಹೇಳ್ತಾರೆ, ಅದನ್ನು ಕೇಳಿ ನಾವು ಇಲ್ಲ ಈ Cinema ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಡಿಸೈಡ್ ಮಾಡೋದು ಜಾಸ್ತಿ. ನನ್ನ ಒಂದು ಎಲ್ಲ ನನ್ನ ಅಭಿಮಾನಿಗಳಿಗೆ ಅಂತ ಹೇಳಕ್ಕೆ ತಪ್ಪಾಗತ್ತೆ, ಆದರೆ ಎಲ್ಲ ನನ್ನ ಸ್ನೇಹಿತರಿಗೆ ಒಂದು ಸತಿ ಮೇ 3ನೇ ತಾರೀಕು ಥಿಯೇಟ್ರಿಗೆ ಬಂದು ನನ್ನನ್ನು ಹೆಂಗೆ ಗ್ರೌಂಡ್ನಲ್ಲಿ ಗ್ರೌಂಡ್ ತುಂಬ ಜನ ಬಂದು ನೋಡ್ತಾ ಇದ್ರಿ, ಅದ್ರ ಬಗ್ಗೆ ಖುಷಿ ಇದೆ. ನಾನು ವಾಪಸ್ ಇವತ್ತು ಯಾವತ್ತಾದರೂ ಹೋಗಿ ನಂದೇ ವಿಡಿಯೋಸ್ನ ನಾನು ನೋಡೋಕ್ಕೆ ಟ್ರೈ ಮಾಡಿದಾಗ ಪ್ರತಿಯೊಂದು 6ಗೆ ಪ್ರತಿಯೊಂದು 4ಗೆ ಇಡೀ ಸ್ಟೇಡಿಯಂ 30-40 ಸಾವಿರ ಜನ ಇರೋಂಥ ಸ್ಟೇಡಿಯಂ ನನ್ನ ಹೆಸರು ಕೂಗುತ್ತೆ. ಅವತ್ತು ನನ್ನ ಹೆಸರು ಕೂಗಿದ್ದೇ ನಿಜ ಆದರೆ ಆ ಒಂದು ಪ್ರೀತಿಗೆ ಒಂದು ಟಿಕೆಟ್ ದಯವಿಟ್ಟು ತಗೊಳ್ಳಿ, ಆ ಒಂದು ಟಿಕೆಟ್ ತಗೊಂಡು ಬಂದು Cinema ನೋಡಿ ಅಂತ ನಾನು ಇಲ್ಲಿಂದ ಪ್ರಮೋಷನ್ ಶುರು ಮಾಡ್ತಾ ಇದ್ದೀನಿ. ಇಲ್ಲಿಂದ ಆ ಒಂದು ಟಿಕೆಟ್ ನಮ್ಮ ಇಷ್ಟು ಜನದ ಜೀವನನ ಒಂದು ದಾರಿಗೆ ತಗೊಂಡೋಗುತ್ತೆ ಅಂತ ಹೇಳ್ತಾ, Cinema ನೋಡಿ ಡಿಸೈಡ್ ಮಾಡಿ, Cinema ಯಾರ ಬಾಯಲ್ಲೋ ಕೇಳಿ ಡಿಸೈಡ್ ಮಾಡೋದು ಬೇಡ. ಉಸಿರೇ ಉಸಿರೇ ಅನ್ನೋ Cinema ಟೈಟಲ್ ಮೇಲೆ ಇದೆ, ಉಸಿರೇ ಉಸಿರಿನೇ Cinema, ಉಸಿರು ಮೇಲೆ ನಿಂತಿರುವಂಥ cinema. Hindu Muslim love story madam ಒಂದು ಪೀಠಿಕೆ ಹಾಕಿ ಬಿಟ್ಬಿಟ್ರು ಆವಾಗಲೇ. ಡೆಫಿನೆಟ್ಲಿ ಎಸ್, ಅದೇ ನಿಜ. ಆದರೆ ಎಲ್ಲ ನನ್ನ Cinema ಲೈನ್ ಅದು ಆ್ಯಕ್ಚುಲಿ ಅದು ಯಾವಾಗಲೂ ಟ್ಯಾಗ್ ಆಗೇ ಇರುತ್ತೆ. ಎಲ್ಲ ಜಾತಿ ಧರ್ಮಗಳಲ್ಲೂ ಪ್ರೀತಿ ಇದೆ, ಆದರೆ ಯಾವುದೇ ಜಾತಿ ಧರ್ಮಕ್ಕೆ ಪ್ರೀತಿ ಇಲ್ಲ. ಇಲ್ಲಿರೋವಂಥ ಎಷ್ಟೋ ಜನದಲ್ಲಿ ನಾವು ಯಾರೋ ಒಂದೇ ಜಾತಿ ಅಂತ ಹೇಳೋಕ್ಕೆ ಆಗಲ್ಲ, ಬಟ್ ನಾವು ಪ್ರೀತಿಸಿರೋ ಜನ ಎಲ್ಲ ಬೇರೆಯವರಾಗಿರ್ತಾರೆ. ಸೊ ಆ ಥರದ್ದೊಂದು ಲೈನ್ ಇಟ್ಕೊಂಡು ಮಾಡಿದಂಥ Cinema ಉಸಿರೇ ಉಸಿರೇ ಸಿನಿಮಾಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿದವರು ತುಂಬ ಜನ. ಅದರಲ್ಲಿ ನಮ್ಮ ಪರ ನಿಂತಿದ್ದು ನನ್ನ ಅಣ್ಣ sudeep ಸರ್. ತುಂಬ ಗಟ್ಟಿಯಾಗಿ ಒಂದು ಮಾತಿಗೆ ಬಂದು ನಿಂತರು. ಅದನ್ನು ನಾವು ಹೇಗೆ ಸಿನಿಮಾದಲ್ಲಿ ಬಳಸಿದ್ದೀವಿ ಅನ್ನೋದು ನಮ್ಮ ನಿರ್ದೇಶಕರಿಗೆ ಬಿಟ್ಟಿದ್ದು. ಆದರೆ ಇವತ್ತು Cinema ನೋಡಬೇಕಾದ್ರೆ ನನಗೆ ಖುಷಿ ಇದೆ. ಪ್ರತಿ ಸರಿ Cinema ನೋಡಿದಾಗಲೂ ಇನ್ನೂ ಏನಾದರೂ ಮಾಡಬೇಕಿತ್ತು, ಇನ್ನೂ ಏನಾದರೂ ಮಾಡಬೇಕಿತ್ತು ಅನ್ನೋದು ನಿಜವಾಗ್ಲೂ ನಿಜ, ಅದು ನನಗೂ ಅನಿಸಿದೆ. ಆದರೆ ಇವತ್ತಿಗೆ ನನ್ನ ಸಿನಿಮಾದಲ್ಲಿ ಒಂದು ಪ್ರಾಮುಖ್ಯ ಪಾತ್ರದಲ್ಲಿ ಅಣ್ಣ ಇದ್ದಾರೆ. ಮತ್ತು ಹೊರಗಡೆಯಿಂದ ಬಂದಂಥ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಸ್ ಅವರಿಗೂ ನಾನು thanks ಹೇಳ್ತೀನಿ. ತುಂಬ ಕಾದಿದ್ದೀನಿ ಈ ಸಿನಿಮಾಗೋಸ್ಕರ. ಕಮ್ಮಿ ಅಂದರು ನಾನೊಂದು 5 ವರ್ಷ ಈ ಸಿನಿಮಾಗೋಸ್ಕರ ಕಾದಿದ್ದೀನಿ. ಪ್ಲಸ್ ಬಿಗ್ ಬಾಸಿಂದ ಬಂದ ತಕ್ಷಣ ತುಂಬ ಹಲವಾರು ಆಫರ್ಸ್ ಬಂತು, ಗೆಟಪ್ಗೆ ಆಫರ್ಸ್ ಬಂತು, ಬಾಡಿಗೆ ಆಫರ್ಸ್ ಬಂತು.
RX ಸೂರ್ಯಲ್ಲಿ ನಾನೊಬ್ಬ ಆರ್ಟಿಸ್ಟ್ ಅಂತ ಪ್ರೂವ್ ಮಾಡ್ಕೊಂಡ್ಮೇಲೆ ಅದೇ ಕ್ಯಾರೆಕ್ಟರ್ಗೋಸ್ಕರನೇ Cinema ಬಂತು. ಬಟ್ ಈ Cinema ಮುಗಿಸೋವರೆಗೂ ಯಾವುದು ಮಾಡೋದು ಬೇಡ ಅನ್ನೋ ಒಂದು ಆಲೋಚನೆಯಲ್ಲಿ ನಾನು ಅದನ್ನು ಯಾವುದೂ ಕೈ ತಗೊಳ್ಳಿಲ್ಲ. ಬಟ್ ಅದು ನಂಗೆ ತುಂಬ ಭಾರ ಆಯಿತು ಇವತ್ತಿಗೆ. ನಾನು ಅವತ್ತು Cinema ಮಾಡಬೇಕಿತ್ತು, ತುಂಬ ದಿನ ಕಳೆದ್ಬಿಟ್ಟಿದ್ದೀನಿ. ಬಟ್ ಈ Cinema ಅದನ್ನೆಲ್ಲ ತುಂಬುತ್ತೆ, ಆ ಜಾಗನೆಲ್ಲ ತುಂಬುತ್ತೆ ಅನ್ನೋ ಒಂದು ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಇಲ್ಲಿರುವಂಥ ಮಾಧ್ಯಮ ಮಿತ್ರರು, ನನ್ನೆಲ್ಲ ಕ್ಲೋಸ್ ಫ್ರೆಂಡ್ಸ್, ಒಂದು ಪದ ಹೆಚ್ಚು ಬರಿಬೋದು ನೀವು, ಒಂದು ಪದ ಕಮ್ಮಿ ಬರಿಬೋದು. ಆ ಒಂದು ಪದದಲ್ಲಿ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆ ಪದ ಚೆನ್ನಾಗಿ ಆಗೋ ಥರ ಬರ್ದು, ಇವತ್ತಿಗೆ ಸಾವಿರಾರು ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಬೇಕು, ಎಲ್ಲ ಮಾಡಬೇಕು. ಅಡುಗೆ ತುಂಬ ಚೆನ್ನಾಗಿ ಮಾಡಿ ಬಡಿಸಿದ್ರು ಬಾಯಿ ಮುಚ್ಕೊಂಡು ಕೂತಿರೋರಿಗೆ ತೊಗೊಂಡೋಗಿ ತಿನ್ನಿಸ್ಬೇಕು, ಆ ರೇಂಜಿಗೆ ಬಂದಿದೆ. ತಿಂಡಿ ಚೆನ್ನಾಗೇ ಇದ್ರೂ ಕೂತಿರೋರಿಗೆ ಬಾಯಿನ ತೆಗೆದು ಬಾಯಿಗೆ ಹಾಕಬೇಕು, ಅಲ್ಲಿವರೆಗೂ ಊಟ ಮಾಡಲ್ಲ. ಸೊ ಹಾಗಾಗಿದೆ ಪಬ್ಲಿಸಿಟಿ. ಸೊ ನಮಗಿರುವಂಥ ಒಂದು ಚೌಕಟ್ಟಲ್ಲಿ, ನಮ್ಮ ಕೈಯಲ್ಲಿರುವಂಥ ಶಕ್ತಿಯಲ್ಲಿ, ನಮಗಿರುವಂಥ close friends, influences, media page, ಇಂಥದ್ರಲ್ಲಿನೇ ನಾನು ಇದೇ ಥರ ದೊಡ್ಡ ದೊಡ್ಡ ಪ್ರೆಸ್ ಮೀಟ್ಸ್ಗೆ ಇರೋವಂಥ ಕ್ಲೋಸ್ ಫ್ರೆಂಡ್ಸ್ ಪ್ರೆಸ್ ಮೀಟ್ಗೆ ಹೋದಾಗ ಕಣ್ತುಂಬ ಬರೀ ಕ್ಯಾಮ್ರಾನೇ ಕಾಣುತ್ತೆ, ತಲೆಗಳೇ ಕಾಣಲ್ಲ. ಆ ಥರದ ಪ್ರೆಸ್ ಮೀಟ್ಸಲ್ಲೂ ನಮ್ಮ ದೊಡ್ಡ ದೊಡ್ಡ ಸಿನಿಮಾಗಳನ್ನ ರಿಲೀಸ್ ಮಾಡೋದು ನನ್ನ ಜಾಗದಲ್ಲಿ ಒಬ್ಬ ಆರ್ಟಿಸ್ಟ್ ಆಗಿ ನೋಡಿದ್ದೀನಿ. ಇವತ್ತು ನಂದೇ Cinema, ನಾಳೆ ಈ ಥರದೊಂದು ಕ್ಯಾಮ್ರಾ ನೋಡೋದು ಅವಕಾಶ ತುಂಬ ಜಾಸ್ತಿ ಸಿಗಲಿ ಅನ್ನೋ ಒಂದು ಆಸೆ. ಇದನ್ನ ಇಲ್ಲಿಂದನೇ ಶುರು ಮಾಡೋಣ. ಸೊ ನಿಮ್ಮೆಲ್ಲರ ಒಂದು ಕೆಲಸ ಅನ್ನೋದಕ್ಕಿಂತ ಒಂಚೂರು ಪ್ರೀತಿ ಜಾಸ್ತಿ ಇರಲಿ, ಅದರಿಂದನೇ ಕೆಲಸ ಆಗುತ್ತೆ. ನಾವು ಏನನ್ನ ಪ್ರೀತಿಸ್ತೀವೋ ಅದನ್ನು ಗೊತ್ತಿಲ್ದಿರೇ ಜಾಸ್ತಿ ಅದಕ್ಕೆ ಎಫರ್ಟ್ ಹಾಕಿ ಮಾಡಿಬಿಟ್ಟಿರ್ತೀವಿ. ಇಲ್ಲ ಇದಕ್ಕೆ ಇದು ನನ್ನ ಕೆಲಸ ಅಂದರೆ ಗುರು ಕೆಲಸ ಮುಗಿಸೋಣ ಅಂತ ಕೆಲಸ ಮಾತ್ರ ಮಾಡಿರ್ತೀವಿ. ಇದನ್ನು ನಾನು ಯಾವಾಗಲೂ ನಂಬಿದ್ದೀನಿ. ನಾನು ಜಾಸ್ತಿ ಪ್ರೀತಿ ಯಾಕೆ ಮಾಡಿದ್ದೀನಿ ಈ ಸಿನಿಮಾಗೆ. ಡೆಫಿನೆಟ್ಲಿ ಒಳ್ಳೇದಾಗಬೇಕು, ಎಲ್ಲರ್ಕಿಂತ ಜಾಸ್ತಿ ಒಳ್ಳೇದು ನನ್ನ ಪ್ರೊಡ್ಯೂಸರ್ಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ. ಉಸಿರೇ ಉಸಿರೇ ಆ್ಯಕ್ಚುಲಿ ನಾವು 26th ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. 26th definitely S, ಒಂದು ಎಲೆಕ್ಷನ್, ಯಾವುದು ಕಾಂಪಿಟೇಷನ್ಸ್ ಇರಲ್ಲ, ಯಾರು ಬರಲ್ಲ ಸಿನಿಮಾಗೆ, ಸಿನಿಮಾಸ್ ಯಾವುದು ರಿಲೀಸ್ ಮಾಡಲ್ಲ, ಆದರೂ ಚಾನ್ಸ್ ತಗೊಳ್ಳೋಣ ಅಂತ. ಬಟ್ ಆದರೂ ನಾವು ಮೊದಲನೇ ದಿನದ ಓಪನಿಂಗ್ ಬೇಡ, ಒಂದು ಚಾನ್ಸ್ ತೊಗೊಂಡು ಒಂದು 100 ಟಿಕೆಟ್ 50 ಟಿಕೆಟ್ ಹರಿದೇ ಇದ್ರೂ ಕಷ್ಟ ಆಗ್ಬಿಡುತ್ತೆ, ನೆಕ್ಸ್ಟ್ ದಿನಕ್ಕೆ ಯಾರು ಬರಲ್ಲ ಅಂಥೇಳಿ ಒಂದು ವಾರ ಮುಂದಕ್ಕೆ ಹೋಗಿದ್ದೀವಿ. ಇದನ್ನು ನಾನು ಓಪನ್ ಆಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಮೇ 3ನೇ ತಾರೀಕು ಬರ್ತಾ ಇದ್ದೀವಿ. ಮೇ 3ನೇ ತಾರೀಕು ಉಸಿರೇ ಉಸಿರೇ Cinema ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೇಳೋದು ಒಂದೇ, ಒಂದೇ ಸರಿ ಒಂದು ಚಾನ್ಸ್ ಸಿಗೋದು. ಪ್ರತಿಯೊಬ್ಬ ಹೀರೋನು ಅವನು Cinema ರಿಲೀಸ್ ಆಗಬೇಕಾದ್ರೆ ಇದನ್ನೇ ಹೇಳ್ತಾನೆ, ಒಂದು ಸರಿ ಮೊದಲನೇ ದಿವಸ ಬಂದು ಥಿಯೇಟ್ರಲ್ಲಿ Cinema ನೋಡಿ ಅಂತ. ಇವಾಗ ತುಂಬ ಕಷ್ಟ ಇದೆ ಹೋಗಿ Cinema ನೋಡೋದು. ಬಟ್ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರ ಮುಖಾಂತರ, ಪ್ರಾಬಬ್ಲಿ ನನ್ನ Cinema ಚೆನ್ನಾಗಿ ಹೋಗ್ತಾ ಒಂದು 2 ದಿನ 3 ದಿನ ಆದಮೇಲೆ ಫ್ಯಾಮಿಲಿ ಇಷ್ಟಪಟ್ಟು ಯಾರೋ ಹೇಳಿದಾಗ ಎಲ್ಲ ಫ್ಯಾಮಿಲಿ ನೋಡ್ಬೋದು ಅಂತ ಹೇಳೋಕ್ಕೆ ಬಂದು ನೋಡ್ಬೋದೇನೋ. ಬಟ್ ಆದರೆ ಒಂದು ಯೂತ್ ಕ್ರೌಡ್ ಏನೋ ತಪ್ಪು ಮಾಡ್ದಿರಾನೆ ಹೀರೋ ಹೀರೋಯಿನ್ ಏನೇನೋ ತಪ್ಪಿಗೆ ಸಿಕ್ಕಾಕೊಂತಾರೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಕೂಡ. ಸೊ ಈ ಒಂದು ಲವ್ ಸ್ಟೋರಿಯಲ್ಲಿ ಡೆಫಿನೆಟ್ಲಿ ಲವ್ ಸ್ಟೋರಿ ಅನ್ನೋದಕ್ಕಿಂತ ಈ ಒಂದು ಸಿನಿಮಾಲಿ ಕಂಟೆಂಟ್ಗಿಂತ ಜಾಸ್ತಿ ಮೆಸೇಜ್ ಇದೆ. ಅದಕ್ಕೆ ನಾವು ಈ ಸಿನಿಮಾನ ಮೆಸೇಜ್ ಓರಿಯೆಂಟೆಡ್ Cinema ಅಂತಲೇ ಕರಿತೀವಿ. ಜನಕ್ಕೇನೋ ತಲುಪ್ಸಕ್ಕಿದೆ, ಜನಕ್ಕೇನೋ ಹೇಳಕ್ಕಿದೆ. ಸೊ ಹಾಗಾಗಿ ಈ ಒಂದು ಕಂಟೆಂಟ್ ಇರೋ ಸಿನಿಮಾನ ಗೆಲ್ಬೇಕು ಯಾವತ್ತೂ. ತುಂಬ ಸರಿ ಎಲ್ಲರೂ ಹೊರಗಡೆ ಬಂದು Cinema ನೋಡ್ಕೊಂಡು ಬಂದು ಎಲ್ಲ ಹೇಳ್ಬೇಕಾದ್ರೆ ಕಂಟೆಂಟ್ ಇಲ್ಲ ಗುರು, ಕಂಟೆಂಟ್ ಇಲ್ಲ ಗುರು, ಕಂಟೆಂಟ್ ಇಲ್ಲ ಗುರು ಅಂತಾರೆ. ಕಂಟೆಂಟ್ ಇರೋ Cinema ಗೆಲ್ಲಬೇಕು, ಗೆಲ್ಲುತ್ತೆ ಅನ್ನೋದು ನನ್ನ ಒಂದು ಆಶಾಭಾವನೆ. ಸೊ ಹಾಗಾಗಿ Cinema ಬಗ್ಗೆ ನೀವೇನಾದರೂ ನಾನು ಕೇಳೋಕ್ಕಿದ್ರೆ ಕೇಳ್ಬೋದು. ಪ್ಲಸ್
sudeep ಅವ್ರದ್ದು ಹೆಂಗೆ ಕನೆಕ್ಟಿವಿಟಿ ಸಿನಿಮಾಗೆ, ಎಷ್ಟು ಪೋರ್ಷನ್ ಅವ್ರದ್ದು?
ಸರ್, ನಿಮ್ಮ ಪ್ರಶ್ನೆನೇ ನನ್ನ Cinema ಉತ್ತರ ಸರ್. ಅದೇ ಪ್ರಶ್ನೆನೇ ನಿಜವಾಗ್ಲೂ. ನಾನು ಅದು ಹೇಳ್ಬಿಟ್ರೆ Cinema ನೋಡೋಕ್ಕಾಗಲ್ಲ. ನೀವು ಕೇಳಿದ್ರಿ, ನಿಮ್ಮ ಪ್ರಶ್ನೆ ಇನ್ನೊಂದ್ಸರಿ ನಾನೇ ಹೇಳ್ತೀನಿ. sudeep ಅವರು ಈ ಸಿನಿಮಾಗೆ ಹೆಂಗೆ ಕನೆಕ್ಟ್ ಆಗ್ತಾರೆ, ಅದೇ Cinema ಸರ್, ಅದೇ Cinema. ರೈಟ್ ಪ್ರಶ್ನೆ, ನಾನು ಹೇಳಿದ ತಪ್ಪಾಗಲ್ಲ ಅಂತ ಅನ್ಸುತ್ತೆ ಉತ್ತರ.
ರಾಂಗ್ ಆನ್ಸರ್ ಅನ್ಸುತ್ತೆ.
ಇಲ್ಲ ಸರ್, ಇಲ್ಲ ಸರ್, Cinema ನೋಡಿದ್ಮೇಲೆ ಇದು ಹೇಳಿ, ಅಲ್ಲಿ ನಾನು ಪರ್ಸ್ನಲ್ ಆಗಿ ಹೇಳ್ತೀನಿ.
ನೀವು Cinema ನೋಡಿದ್ರಲ್ವ?
ಹೌದು ಸರ್,
ಸೊ Cinema ನೋಡಿದ್ಮೇಲೆ ಈ Cinema ನಿಮ್ಗೆ ಹೇಗೆ ಅನಿಸ್ತು, ಓವರಾಲ್ ಏನು ಅನ್ಸುತ್ತೆ, ಯಾವ ಥರ ಜನ ಇದನ್ನು ಸ್ವೀಕರಿಸ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ, ಯಾವ ವಿಚಾರ ಜನಕ್ಕೆ ಮನ್ಸಿಗೆ ಮುಟ್ಟುತ್ತೆ ಅಂತ ಅನ್ಸುತ್ತೆ?
ಡೆಫಿನೆಟ್ಲಿ ಸರ್. ನಾನು ಅದಕ್ಕೆ ಹೇಳಿದ್ದು, ನಾನು ಲಾಸ್ಟ್ ಲೈನಲ್ಲಿ ಹೇಳ್ತಾ, ಈ Cinema ಮೆಸೇಜ್ ಓರಿಯೆಂಟೆಡ್ Cinema. ಒಂದು ವಿಷಯನ ನಾವು ತಲುಪಿಸ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ತಲುಪಿಸ್ತಾ ಇದ್ದೀವಿ, ಯಾರ ಮುಖಾಂತರ ತಲುಪಿಸ್ತಾ ಇದ್ದೀವಿ. ಪ್ರಾಬ್ಲಿ ಸ್ವಲ್ಪ ಸ್ಪಷ್ಟವಾಗಿ ಆ ಉತ್ತರ ನಿಮ್ಗೆ ಸಿಗುತ್ತೆ ಅನ್ನೋದಿದ್ರೆ, ಯಾರ ಮುಖಾಂತರ ತಲುಪಿಸ್ತಾ ಇದೀವಿ ಅನ್ನೋದು ಸರಿ ಆಗುತ್ತೆ. ಸೊ ಒಂದು ವಿಷಯನ ಯಾರ ಮುಖಾಂತರ ತಿಳಿಸ್ಬೋದು ಅನ್ನೋದು.
sudeep ಅವ್ರು ತೋರಿಸಿದ್ರ Cinema
ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ.
ತೋರಿಸಿದ್ರೆ ಅವ್ರೊಂದು ಫೀಡ್ಬ್ಯಾಕ್ ನಿಮ್ಗೆ ಸಿಕ್ಕಿರೋದು ಈಸಿಯಾಗಿ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ಅವರು ಸರ್ ಇಲ್ಲ, ಚೆನ್ನೈಯಲ್ಲಿದ್ದಾರೆ. ಸೊ ಅವರು ಟೈಮ್ ನೋಡಿಕೊಂಡು ನಾನು ನೋಡ್ತೀನಿ ಕಣೋ Cinema ಅಂತ ಹೇಳಿದ್ದಾರೆ ಕೂಡ. ನಾನು ಗ್ಯಾರಂಟಿ ತೋರಿಸ್ತೀನಿ. I take your feedback sir.
Rajeev, 5-6 ವರ್ಷಗಳ ಜರ್ನಿ ಇದೆ ಅಲ್ವಾ? ಫಸ್ಟ್ ಶುರು ಆಯಿತು, ಏನೋ ಪ್ರಾಬ್ಲಮ್ ಆಯಿತು.
ಹೌದು ಸರ್, ಹೌದು
ಈ ಹೇಗಿತ್ತು ಒಟ್ಟಾರೆ ಜರ್ನಿ, ಯಾವ ಥರ ಆಯಿತು? How tough was it ಅಥವಾ ಎಷ್ಟು ಸಂತೋಷವಾಗಿದ್ದೀರಾ? ಯಾಕೋ ನಿಮ್ಮ ಟೋನಲ್ಲಿ ಕೇಳಿದ್ರೆ ಅದು ನೀವು not happy with overall ಅಂತ ಅನ್ಸುತ್ತೆ.
ಸರ್. ನಾನು ಯಾ ಓವರ್ ಆಲ್ ಅಂತ ಕೇಳಿದಾಗ ಸರ್, ಪ್ರೇಕ್ಷಕನಿಗೆ ಇದು ಯಾವುದು
ಇಲ್ಲ, ನೀವು 5 ವರ್ಷ ಸುಮ್ಮನೆ ಇದ್ದೇ ತಪ್ಪಾಯ್ತಾ ಅಂತ ಅನ್ಸುತ್ತಾ ಅಂತ ಒಂದು.
ಹೌದು ಸರ್, ನನ್ನ ಪಾಕೆಟ್ ಯೋಚನೆ ಮಾಡಿದಾಗ ಆಗುತ್ತೆ. ನನ್ನ ಆರ್ಥಿಕ ಪರಿಸ್ಥಿತಿ ನೋಡಿದಾಗ ಅನಿಸುತ್ತೆ. ತಪ್ಪೇ ಇಲ್ಲ ಸರ್ ಹೇಳೋದ್ರಲ್ಲಿ. ನನ್ನ ಆರ್ಥಿಕ ಪರಿಸ್ಥಿತಿ ನೋಡಿದಾಗ ಅನಿಸುತ್ತೆ, ಹೌದು ನಾನು ಒಂದು ಚಾನ್ಸ್ ತೊಗೊಬೇಕಿತ್ತು, ಇದರೊಟ್ಟಿಗೆ ಇನ್ನೊಂದು ಮಾಡ್ಬೋದಿತ್ತು ಅಂತ. ಬಟ್ Cinema ಬಂದಿದ್ದ ರೀತಿಯಲ್ಲಿ ಇಲ್ಲ ಅಂತ ಅನ್ಸುತ್ತೆ. ಅದು again it's a game, audience ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋದು. ನೀವು ಒಂದು ಪ್ರಶ್ನೆ ಕೇಳಿದ್ರೆ, 5 ವರ್ಷದಲ್ಲಿ ನೀವು ಈ ಇಷ್ಟು ದಿನ ಜರ್ನಿಯಲ್ಲಿ ಹೆಂಗೆ ಖುಷಿಯಾಗಿದ್ರ, ಏನು ಮಾಡಿದ್ರಿ, ಅದು ಮಾಡಿದ್ರಿ ಅಂತ. ಸರ್, ಪ್ರತಿಯೊಬ್ಬರದ್ದು ಪಾತ್ರ ಇದೆ ಸರ್. ಅವ್ರವ್ರ ಕೆಲಸ ಅವ್ರು ಮಾಡಬೇಕು ಅಷ್ಟೇ ಸರ್. ಬೇರೆ ಏನೂ ಇದರಲ್ಲಿ ಹಿಂದೆ ಮುಂದೆ ಯೋಚನೆ ಮಾಡುವಂಥದ್ದು ಏನಿಲ್ಲ. ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ನನಗೂ ನನ್ನ ಸಿನಿಮಾಗೋಸ್ಕರ ನಾನು ಮಾಡಿದ್ದೀನಿ ಸರ್. ಸೊ ಹಂಗಿರ್ಬೇಕಾದ್ರೆ ಪ್ರತಿಯೊಬ್ಬರು ಅದೇ ಅಚ್ಚುಕಟ್ಟಾಗಿ ಅವ್ರವ್ರ ಕೆಲಸ ಮಾಡಿದ್ರೆ ಇಷ್ಟೊಂದು ಟೈಮ್ ಹಿಡಿತಾ ಇರಲಿಲ್ಲ ಅನ್ನೋದು ನನ್ನ ಒಂದು ನೋವು ಅಂತ ಹೇಳಿದ್ರೆ ತಪ್ಪಾಗಲ್ಲ. Yes sir.
ಎಲ್ಲೋ ಸಮಸ್ಯೆ ಇದೆ.
ಸರ್, ಅನಾಲಿಸಿಸ್ ನನಗೆ, ನಿಮಗೆ, ನನಗೆ ನೀವು ಒಬ್ಬರೇ ಸರ್. ಬಟ್ ನೀವು ನನ್ನಂಥವ್ರನ್ನ ಎಷ್ಟು ಜನ ನೋಡಿದ್ದೀರಾ sir? <laughs> So it is definitely yes. ನಿಮ್ಮ ಪ್ರಶ್ನೆ ಹೌದು
ಈ ಪಬ್ಲಿಸಿಟಿ ಏನೋ ಬೇರೆ ಪ್ಲಾನ್ಗಳಿದಾವ? ಏನಾದ್ರು ಇವೆಂಟ್ ಈವೆಂಟ್ ಪ್ಲಾನ್ ಮಾಡ್ತೀರಾ?
ಸರ್. ಈವೆಂಟ್ ಪ್ಲ್ಯಾನ್ ಮಾಡ್ತಾರೆ ಸರ್, ಮಾಡ್ತಾ ಇದ್ದಾರೆ ಪ್ಲ್ಯಾನು. ಹೆಂಗೆ ಏನು ಅನ್ನೋದು ಒಂದಷ್ಟು ಇವಾಗ ಇರೋವಂಥ ಸಿಚುವೇಶನ್ ಹೊರಗಡೆ ಒಂದು 20 ನಿಮಿಷದ ಸ್ಲಾಟ್ ಕೇಳೋದಕ್ಕೆ ತುಂಬ ಕಷ್ಟ ಇದೆ. ಯಾಕಂದರೆ ಕಂಪ್ಲೀಟಾಗಿ ರಾಜಕೀಯ ಹೋಗ್ತಾ ಇದೆ. ಸೊ ಹಾಗಾಗಿ ಡೆಫಿನೆಟ್ಲಿ ಒಂದಷ್ಟು ಪ್ಲ್ಯಾನಿಂಗ್ ಅಂತೂ ಮಾಡಿದ್ದೀವಿ. ಬಟ್ ಈಗ ಇವತ್ತಿಗೆ it is all in your hand, ಕೈಯಲ್ಲೇ ಇದೆ ಸರ್. ಅದಕ್ಕೆ ಸೊ ಸೋಷಿಯಲ್ ಮೀಡಿಯಾಸ್ ಆಗಲಿ, ಇನ್ಫ್ಲೂಯೆನ್ಸಸ್ಸು ಮತ್ತು ಹೇಗೆ ರೀಚ್ ಆಗ್ಬೋದು ಹತ್ರದಲ್ಲಿ, ನಾನು ಹೊರಗಡೆ ಹೋಗಿ ನಿಂತ್ಕೊಂಡು ಏನು ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದೀನಿ ಸರ್.
ಅಲ್ಲ,
ಜಾಸ್ತಿ ಕೇಳ್ತೀನಿ ಅಂದರೆ sudeep ಅವರು ಕೂಡ ಈ ಟೈಮಲ್ಲಿ ಕೈ ಜೋಡಿಸಿದ್ರೆ ಒಂದು ಪಬ್ಲಿಸಿಟಿಗೆ ಯೂಸ್ ಆಗುತ್ತೆ.
ಡೆಫಿನೆಟ್ಲಿ ಸರ್. ಸರ್, ಅವ್ರು ಇಲ್ಲಿವರೆಗೂ ಮಾಡಿರೋವಂಥ ನನ್ನ ಸಿನಿಮಾದೇ ಎಲ್ಲ ಈವೆಂಟ್ಗಳಲ್ಲಿ ಅವರಿದ್ದಾರೆ ಸರ್. ಸೊ ಇನ್ನೆಷ್ಟು ಕೇಳ ಅಲ್ಲ, ನಾನು ಹೋಗಿ ಕೇಳಿ ಅವ್ರ ಮೇಲೆ ಭಾರ ಹಾಕೋದಕ್ಕಿಂತ ನನಗೆ ಎಷ್ಟು ಇರೋ ಇವೆಂಟ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಡೆಫಿನೆಟ್ಲಿ ಸರ್. I mean, ಇದ್ದಾರೆ ಅಂತ ಹೇಳೋದೇ ಒಂದು ದೊಡ್ಡ ವಿಷಯ. ಅದನ್ನು ನಾನು ಇವತ್ತಿಗೆ ಜನಕ್ಕೆ ಹೇಗೆ ತಲುಪಿಸ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಇಷ್ಟೇ ಡಿಲೇ ಆಗಿರೋದ್ರಿಂದ, ಒಂದು 2.5 ವರ್ಷ ಆಗಿರೋದ್ರಿಂದ, ಮೇ ಬಿ 1 or 2 months ನಿಧಾನ ಮಾಡಿದ್ರೆ ಏನಾದ್ರು ಹೆಲ್ಪ್ ಆಗ್ಬೋದಾ ನಿಮ್ಮ ಫಿಲಮ್ಗೆ? ಅಂದರೆ ಈ ಪೊಲಿಟಿಕಲ್ಲು ಇದೆಲ್ಲ ಎಲೆಕ್ಷನ್ನು ಕೌಂಟಿಂಗ್ ಎಲ್ಲ ಮುಗಿದ್ಮೇಲೆ ಏನಾದ್ರು ಹೆಲ್ಪ್ ಆಗ್ಬೋದಾ?
ಇಲ್ಲ ಸರ್, ನಾವು ನೋ I didn't, ನಾವು ಅದನ್ನು ಅಷ್ಟು ಯೋಚನೆ ಮಾಡಿಲ್ಲ. ಡೆಫಿನೆಟ್ಲಿ ಇಲ್ಲ ಸರ್. ನಾವೊಂದು ಪ್ಲೇಸ್ ನೋಡ್ತಾ ಇದ್ವಿ. ಒಂದಷ್ಟು ಸಿನಿಮಾಸ್, ದೊಡ್ಡ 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 Cinema ಬರುತ್ತೆ ಅಥವಾ ನಮಗೆ ಸ್ವಲ್ಪ ಜಾಗ ಸಿಗುತ್ತೆ, ಹಾಗೆ ಈ ಇಷ್ಟು ಡಿಸ್ಕಷನ್ ನಮ್ಮ ಡಿಸ್ಟ್ರಿಬ್ಯೂಟರ್ ಹತ್ರನೂ ಆಯಿತು. ಸೊ ಅದ್ರ ಮೇಲೆ ಎಂಡ್ ಆಫ್ the day ನಮ್ಮ ಪ್ರೊಡ್ಯೂಸರ್ ಕಾಲ್, ಅದು ಅವರೊಟ್ಟಿಗೆ ನಾವು ಕೈ ಜೋಡಿಸ್ಲೇಬೇಕು. ಹಾಗಾಗಿ ಡೆಫಿನೆಟ್ಲಿ
ಯಾರು ಡಿಸ್ಟ್ರಿಬ್ಯೂಟರ್ ಯಾರು?
sir, Chandan Cinemas, Chandan Films, Kunal Films sir.
Director ತುಂಬ ಬ್ಯುಸಿ, Director ತುಂಬ ಬ್ಯುಸಿನಾ?
ಹೌದು ಸರ್, ತುಂಬ ಬ್ಯುಸಿ ಒಂದು. ಹೌದು, ತುಂಬ ಬ್ಯುಸಿ ಇದ್ದಾರೆ ಡೈರೆಕ್ಟರು. ಒಂದು 3 ತಿಂಗಳಿಂದ ಇವ್ರ ಫೋನ್ಗೂ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅಷ್ಟು ಬ್ಯುಸಿ ಇದ್ದಾರೆ. ಹಾಂ, ಹೌದು ಹೌದು.
ಬೇರೆಯವ್ರ ಕೆಲಸ ಎಲ್ಲ ಮುಗಿಸ್ಕೊಟ್ರಾ? ಪೋಸ್ಟ್ ಪ್ರೊಡಕ್ಷನ್ ಆ ಥರದ್ದೆಲ್ಲ ಮುಗಿಸ್ಕೊಟ್ಟಿದ್ದಾರಾ ಅಥವಾ?
ಸರ್, ಮುಗಿಸ್ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಈ ವಿಷಯ ಜಾಸ್ತಿ ನನ್ಗೆ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾನು ನನ್ನ ಕೆಲಸ ಮುಗಿಸಿದ್ದೀನಿ. ಪ್ಲಸ್ ನಾನು Cinema ಪ್ರಮೋಷನ್ ರಿಲೀಸ್ಗೆ ಅಂತ ಓಡಾಡ್ತಾ ಇದ್ದೀನಿ. ಅದನ್ನು ನಮ್ಮ ಸಾಹೇಬ್ರೆ ಹೇಳ್ತಾರೆ. ಸೊ ಹಾಗಾಗಿ ಡೆಫಿನೆಟ್ಲಿ Cinema ವಿಚಾರವಾಗಿ ಉಸಿರೇ ಉಸಿರೇ May 3 ತಮ್ಮ ಆಶೀರ್ವಾದ ಹಾಗೂ ತಮ್ಮ, ನಾನು ಆಗಲೇ ಕೇಳ್ದಂಗೆ ತಾವೇನು ತಮ್ಮ ಬೆರಳಲ್ಲಿ ಬರೀತೀರೋ ಅದನ್ನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನನ್ನ ಪರವಾಗಿ ನಿಲ್ಲಿಸಿ ಅಂತ ನಾನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್. Thank you.